ನಮಸ್ಕಾರ ಎಲ್ಲರಿಗೂ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನು ಅಂತಂದರೆ ಇವತ್ತಿನ ಟಾಪಿಕ್ಕು ಹಂಗೆ ಜನ್ರಲಾಗಿ ಮಾತಾಡೋಣ ಅಂತ ಕೂತಿರೋವಂಥದ್ದು. ಆದರೆ ನಡೆಯುವಂಥ ಸಂಗತಿಗಳೇನು ಅಂತಂದರೆ, ಇವಾಗ ಯಾವುದೇ ಸಂಬಂಧ ಆಗಿರ್ಬೋದು, ಅದು ತಂದೆ ತಾಯಿದಾಗಿರ್ಬೋದು, ಗಂಡ ಹೆಂಡ್ತಿರ್ದಾಗಿರ್ಬೋದು, ಅಮ್ಮ ಮಗಳಾಗ್ದಾಗಿರ್ಬೋದು, ಯಾವುದೇ ಸಂಬಂಧ ಆಗಿರ್ಬೋದು, ನಮಗೆ ಏನು ಅಂತಂದರೆ ಯಾವತ್ತೂ ನಾವು ಈ ಥರ ಕೈ ಏನಾದರೂ ನಮ್ಮ ಕೈಲಿ ಏನು ಕೋಟಿಗಟ್ಟಲೆ ಅಂತಲ್ಲ, ಒಂದು ಹತ್ತು ರೂಪಾಯೇ ಆಗಲಿ ಅವಶ್ಯಕತೆ ಇದ್ದಾಗ ಹಿಂಗೆ ನೀಡೋ ಸ್ಥಿತಿಲಿ ಇರಬೇಕೇ ಹೊರತು ನಮ್ಮ ಕೈ ಯಾವತ್ತೂ ಬೇಡೋ ಸ್ಥಿತಿಲಿ ಇರಬಾರ್ದು. ಆ ಬೇಡೋ ಸ್ಥಿತಿ ಬಂದಾಗ ಏನಾಗುತ್ತೆ ಅಂತಂದರೆ ನಮಗೆ ಬೆಲೆ ಇರಲ್ಲ. ಬೆಲೆ ಇರಲ್ಲ ಅಂತಂದರೆ ಹೌದಲ್ವಾ? ಇವಾಗ ನಾವು ಒಬ್ರನ್ನ ನಮ್ಗೆ ಸ ಅಯ್ಯೋ ನಮಗೆ ತಂದೆ ತಾಯಿ ಆಗಿರ್ಬೋದು, ನಮ್ಮ ಮಕ್ಕಳು ನಮ್ಗೆ ಕಷ್ಟಕ್ಕಾಗಲ್ಲ ಅಂತ ದೂರೋದಾಗಲಿ, ಅಥವಾ ನಾನು ಹೇಳಿದ್ನಲ್ಲ ಯಾವುದೇ ಸಂಬಂಧ, ಅಣ್ಣ ತಂಗಿ, ಅಕ್ಕ ತಮ್ಮ, ಯಾವ ಸಂಬಂಧ ಆದರೂ ಅಷ್ಟೇ, ನಮಗೆ ಅವರು ನಮ್ಮ ಕಷ್ಟಕ್ಕೆ ದುಡ್ಡು ದುಡ್ಡಿನ ಸಹಾಯ ನಾನು ಹೇಳ್ತಿರೋದು. ಮಾನಸಿ ದುಡ್ಡಿನ ಸಹಾಯನೇ ಬೇರೆ, ಈ ಥರ ಮಾನಸಿಕವಾಗಿ ಧೈರ್ಯ ತುಂಬೋದೇ ಬೇರೆ. ದುಡ್ಡಿನ ಸಹಾಯಕ್ಕಿಂತ ದೊಡ್ಡದು ಮಾನಸಿಕ ಧೈರ್ಯ ತುಂಬೋದು ಟೈಮ್ನಲ್ಲಿ ಅದು ಎರಡೂ ಈಕ್ವಲ್ ಅಂತಲೇ ಹೇಳ್ಬೋದು, ಎರಡೂ ಬೇಕಾಗುತ್ತೆ. ಆ ಥರ ನಮ್ಮ ಜೀವನದಲ್ಲಿ ಯಾರಾದರೂ ಆ ಥರ ಎರಡು ಥರನೂ ಮಾನಸಿಕವಾಗಿ ನಾವು ಕುಗ್ಗಿದ್ದಾಗ ಧೈರ್ಯ ತುಂಬಿರೋಂಥವ್ರನ್ನ, ನಮ್ಮ ಕಷ್ಟಕ್ಕಾಗಿರೋರನ್ನ ಇಬ್ಬರೂ ಮರಿಬಾರ್ದಂತೆ ನಮ್ಮ life ಲಾಂಗು. ಆ ಥರ ಸ್ಥಿತಿ ನಾವು ತಂದೊಟ್ಕೊಂಡಿರಲ್ಲ. ಕೆಲವೊಂದು ಸ್ಥಿತಿ ಒಂದು ಸಿಚ್ ಒಂದಷ್ಟು ಸಿಚುಯೇಷನ್ಗಳಲ್ಲಿ ಅದು ದೈವೇಚ್ಛೆ ಅಂತಾರಲ್ಲ, ಹಣೆ ಬರಹ ಅಂತಾರಲ್ಲ, ಆ ಥರ ಬಂದ್ಬಿಟ್ಟಿರುತ್ತೆ. ನಾವೆಷ್ಟೇ ಸ್ವಾಭಿಮಾನವಾಗಿ ಬದುಕಬೇಕು, ಎಷ್ಟೇ ನಾವು ಇನ್ನೊಬ್ಬರ ಹತ್ರ ನಾವು ಕೈ ಚಾಚಬಾರ್ದು, ಆಮೇಲೆ ಈ ಥರ ಇನ್ನೊಬ್ರ ಹತ್ರ ನಾವು ಸಹಾಯ ಬೇಡಬಾರ್ದು ಅಂತ ಎಷ್ಟೇ ನಾವು ಸ್ವಾಭಿಮಾನವಾಗಿ ಬದುಕಿದ್ರು ಕೂಡ ಒಂದೊಂದು ಸರಿ ಪರಿಸ್ಥಿತಿ ಆ ಥರ ಒಂದಷ್ಟು ಪರಿಸ್ಥಿತಿಗೆ ನಮ್ಮನ್ನು ದೂಡ್ಬಿಡುತ್ತೆ. ಅಂಥ ಟೈಮಲ್ಲಿ ನಮಗೆ ಕೈ ಹಿಡಿದು ಎತ್ತಕ್ಕೆ ಬಂದಿರ್ತಾರಲ್ಲ ಅಂಥವ್ರನ್ನ ನಾವು life ಲಾಂಗ್ ಮರಿಬಾರ್ದಂತೆ. ನೀ ಅವ್ರಿಗೆ ಋಣಿಯಾಗಿರಬೇಕು, ಅವ್ರಿಗೆ ಒಂದು ಕೃತಜ್ಞತಾಪೂರ್ವಕವಾಗಿರಬೇಕು ಅಂತ ನನ್ನ ಅನಿಸಿಕೆ. ನನ್ನ ಲೈಫಲ್ಲಿ ನನಗೆ ಒಂಥರ ಮಾನಸಿಕವಾಗಿ ಕುಗ್ಗಿದಾಗ ನಮ್ಮ ದೊಡ್ಡಮ್ಮನ ಮಗಳು, ನಮ್ಮ ಅಕ್ಕ, ಅವಳು ನನಗೆ ತುಂಬ ಧೈರ್ಯ ಹೇಳಿ ಮಾನಸಿಕವಾಗಿ ಒಂದು ಹಂತದಲ್ಲಿ ನಾನು ಕುಗ್ಗೋಗಿದ್ದೆ ಒಂದು ಸ್ವಲ್ಪ ವರ್ಷಗಳ ಹಿಂದೆ. ಆವಾಗ ನನಗೆ ನಮ್ಮ ದೊಡ್ಡಮ್ಮನ ಮಗಳು ಮಾಡಿದಂಥ ಒಂದು ಮಾನಸಿಕ, ಹೇಳ್ದಂಥ ಒಂದು ಮಾನಸಿಕ ಧೈರ್ಯ ಆಗಿರ್ಬೋದು, ಒಂದು ಮಾರಲ್ ಸಪೋರ್ಟ್ ಆಗಿರ್ಬೋದು, ಅವಳು ಅವತ್ತು ಕೊಟ್ಟಳು. ಅದನ್ನು ನನ್ನ ಜೀವನ ಇರೋ ತನಕ ನಾನು ಅದನ್ನು ಮರೆಯೋಕ್ಕಾಗಲ್ಲ. ಹಾಗೇನೆ ನಾವು ಹೇಳ್ತಾ ಇವಾಗ ವಯಸ್ಸಾಯ್ತಾ ಆಯ್ತಾ ಆಯ್ತಾ ನಾವೇನು ಮಾಡ್ತೀವಿ, ಏನು ಯಾವುದೇ ಒಂದು ಪರಿಸ್ಥಿತಿ ಏನಾದರೂ ತೊಂದರೆ ಆದಾಗ ನಾವೇನು ಮಾಡ್ತೀವಿ, ಮಕ್ಕಳು ಮಕ್ಕಳನ್ನ ಕೇಳಬೇಕು ಒಂದು ಸ್ವಲ್ಪ ಕಷ್ಟಕ್ಕೆ ಆಗೋಕ್ಕೆ. ಆವಾಗ ನಮ್ಮ ಮನಸ್ಸೇ ಒಪ್ಪಲ್ಲ. ಯಾಕೆ ಅಂತಂದರೆ ಈಗಿನ ಜನ್ರೇಷನಲ್ಲಿ ನಾವು ಮಕ್ಕಳನ್ನ ದೂರದಲ್ಲ, ಅವ್ರು ನಮಗೆ ಮಾಡಲಿಲ್ಲ, ಮಾಡ್ತಾಯಿಲ್ಲ ಸಹಾಯನ ಅಂತಲ್ಲ, ದೂರಕ್ಕಾಗಲ್ಲ. ಇವಾಗ ಕಾಲ ಬದಲಾಗ್ತಾ ಇದೆ, ಅವ್ರವ್ರ ಪರಿಸ್ಥಿತಿ ಅವ್ರಿಗೂ ಅವ್ರಿಗೂ ಸಂಸಾರ ಆಗುತ್ತೆ, ಅವ್ರಿಗೂ ಮಕ್ಕಳಾಗುತ್ತೆ, ಅವ್ರವ್ರ ಜೀವನ ಅವ್ರವ್ರು ನೋಡ್ಕೋಬೇಕಾಗತ್ತೆ. ಅದ್ರ ಬದಲು ನಾವು ಹೆಂಗೆ ಎಲ್ದಿಯಾಗಿ life ಸ್ಟೈಲ್ನ ನಾವು ರೂಢಿಸ್ಕೋಬೇಕು ಅಂತಿದ್ರೆ, ನಾನು ಇವಾಗ ಹೊಸ್ದಾಗಿ ನಾನು ಹೇಳ್ತಾ ಇದ್ದೀನಲ್ವ, ನಾವು ನಮಗೆ ನಮ್ಮ ಜೀವನನ ಉದಾಹರಣೆ ಇಟ್ಕೊಂಡು ನೀವುಗಳು ಬುದ್ಧಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಇರೋದು ನಾನು. ಯಾವುದೇ ಒಂದು ವಿಡಿಯೋ ಮಾಡಿದ್ರು ಅಷ್ಟೇ, ನೀವು ಹೊಸ್ದಾಗಿ ಏನಾದ್ರೂ ಇವಾಗ ಜೀವನ ಸ್ಟಾರ್ಟ್ ಮಾಡ್ತಿರೋರು ಇವಾಗಲಿಂದನೇ ಒಂದಷ್ಟು savings ಅಂತ ಮಾಡ್ಕೊಳ್ಳಿ. ನಾಳೆ ಏನಾಗುತ್ತೋ ಯಾರಿಗೂ ಗೊತ್ತಿಲ್ಲ, ಆದರೆ ನಮ್ಮ ಬುದ್ಧಿ ನಮ್ಮ ಕೈಲಿ ಇಟ್ಕೊಂಡು ಒಂದಷ್ಟು savings ಅಂತ ಮಾಡ್ಕೋಬೇಕು. ಯಾವ್ಯಾವ ಸ್ಟೇಜಲ್ಲಿ ಏನೇನು ಬೇಕಾಗುತ್ತೆ. ಇವಾಗ ಅರ್ನ್ ಮಾಡೋಕ್ಕೆ ನೀವು ಈಗಿನ ಜನ್ರೇಷನ್ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಕ್ಕೆಲ್ಲ ದುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ವಾ? ಆವಾಗಲಿಂದನೇ ಒಂದು ಬೇಸಿ ಒಂದು ಕೂತ್ಕೊಂಡು ಒಂದು ಇದಾಕೋಬೇಕು, ಟೈಮ್ ಇದು ಬರ್ಕೋಬೇಕು, ಏನೇನು ಬೇಕಾಗುತ್ತೆ ನಮ್ಮ ಜೀವನದಲ್ಲಿ ಅಂತ, ಯಾವ್ಯಾವ ಸ್ಟೇಜಲ್ಲಿ ಏನೇನು ಎಷ್ಟೆಷ್ಟು ಅವಶ್ಯಕತೆ ಬೀಳುತ್ತೆ, ಅದಕ್ಕೆಲ್ಲ ನಾವು ಎಷ್ಟೆಷ್ಟು ದುಡ್ಡನ್ನ ನಾವು ವಿನಿಯೋ ಇದು ವಿನಿಯೋಗಿಸ್ಬೇಕಾಗತ್ತೆ, ಅದನ್ನೆಲ್ಲ ನಾವು ಯಾವ ರೀತಿ ಸೇಫ್ ಮಾಡಿ ಇಡಬೇಕಾಗತ್ತೆ, ಈ ಥರ ನಾವೊಂದು ಪಟ್ಟಿ ಹಾಕ್ಕೊಂಡು ಅದಕ್ಕೆ ತಕ್ಕಂಗೆ ಒಂದಷ್ಟು ದುಡ್ಡನ್ನ ಸೇವಿಂಗ್ ಮಾಡ್ಕೋತಾ ಬರಬೇಕು. ಹಂಗನ್ಬಿಟ್ಟು ದಿನನಿತ್ಯ ಖರ್ಚು ಮಾಡೋದನ್ನೆಲ್ಲ ಅವಾಯ್ಡ್ ಮಾಡಿಕೊಂಡು ದಿನನಿತ್ಯ ಬೇಕಾಗೋದನ್ನೆಲ್ಲ ಬಿಟ್ಬಿಟ್ಟು ನಾವು ಬರೀ ಸೇವಿಂಗ್ಸೇ ಮಾಡಬೇಕು ಅಂತಲ್ಲ. ನಾನು ಹೇಳ್ದಂಗೆ ಇವತ್ತಿದ್ದಿದ್ದ ಜೀವನ ನಾಳೆ ಇರುತ್ತೋ ಇಲ್ವೋ ನಮ್ಮದು ಗೊತ್ತಿಲ್ಲ. ನಮ್ಮ ನಮಗೆ ಈಗ ಅಭದ್ರತೆ ನಡುವೆ ಒಂದು ಸುಭದ್ರ ಒಂದು ಸುಭದ್ರವಾಗಿ ಒಂದು ಸ್ವಲ್ಪ ನಾವು ಬದುಕಿದ್ರೆ ಬೇಕಲ್ವ? ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಬತ್ ನಾವು ಕಡೆಯ ತನಕ ಬ ಭಗವಂತ ಯಾರಿಗೆ ಗೊತ್ತು ಯಾವಾಗ ಯಾರನ್ನು ಕರ್ಕೊತಾನೋ, ಯಾವಾಗ ಯಾರನ್ನ ಒಂದು ದೀರ್ಘಾಯುಷ್ಯಾಗಿಡ್ತಾನೋ ಅದು ಅವನಿಗೆ ಗೊತ್ತು. ಅದಕ್ಕೋಸ್ಕರ ನಾವು ಮುಂದಾಲೋಚನೆ ಮಾಡಿಕೊಂಡು ಒಂದಷ್ಟು savings ಅಂತ ಮಾಡಿಟ್ಕೋಬೇಕಾಗತ್ತೆ. ಏನು ಅಂತ ನಾನು ಆವಾಗಲೇ ಹೇಳಿದ್ನಲ್ಲ, ಆಮೇಲೆ ಒಂದೇ ಕಡೆ ಹೂಡಿಕೆ ಮಾಡಬಾರ್ದು. ಇವಾಗ ಯಾವುದೋ ಒಂದು ಮ್ಯೂಚುವಲ್ ಫಂಡ್ ಫಂಡಲ್ಲಿ ಯಾವುದೋ ಒಂದೊಂದು ಸರಿ ಜಾಸ್ತಿ ದುಡ್ಡು ಬರುತ್ತೆ ಅಂತ ಅಲ್ಲಿಗೆ ನಾವು ಇಟ್ಬಿಡೋ ಅಂಥದ್ದು, ಅದೊಂದು ಕಡೆ ಒಂದು ಸ ಒಂದೊಂದು ಸರಿ ಬಿದ್ದೋದ್ರೆ ಪೂರ್ತಿ ಅಲ್ಲಿ ಹೊರ್ಟೋಗುತ್ತೆ. ಅದಕ್ಕೆ ಯೋಚನೆ ಮಾಡಿ ಒಂದು ಅದೇ ವಿಚಾರ ಸಂಬಂಧಪಟ್ಟಂಥವ್ರ ಹತ್ರ ಒಂದಷ್ಟು ಡಿಸ್ಕಸ್ ಮಾಡಿ ಒಂದು ನಾಲ್ಕೈದು ಕಡೆ ಹೂಡಿಕೆ ಮಾಡಬೇಕು. ಯಾವ ಥರ ಒಂದು ಸ್ವಲ್ಪನ ನೀವು ದುಡಿಯೋದ್ರಲ್ಲಿ ಭೂಮಿ ಮೇಲೆ ವಿನಿಯೋಗಿಸ್ಬೇಕು, ಒಂದು ಸ್ವಲ್ಪ ಪೋಸ್ಟ್ ಆಫೀಸು ಸೆಂಟ್ರಲ್ ಗೌರ್ಮೆಂಟ್ ಇದೆಲ್ಲ ಮೋಸ ಇರೋದಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ದು ಅಲ್ಲೊಂದು ಸ್ವಲ್ಪ ಸೇವ್ savings ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ನ್ಯಾಷನಲ್ ನ್ಯಾಷನಲೈಸ್ಡ್ ಬ್ಯಾಂಕ್ ಇರುತ್ತಲ್ಲ, ಅಂಥ ಕಡೆ ಒಂದು ಸ್ವಲ್ಪ ವಿ ಹೋಗಿ ವಿಚಾರಿಸಿ ಯಾವ್ದ್ಯಾವ್ದು ಒಳ್ಳೊಳ್ಳೆ ಸ್ಕೀಮ್ಗಳಿರುತ್ತೆ ವಿಚಾರಿಸ್ಕೊಂಡು. ಇವಾಗ ಕೆನರಾ ಬ್ಯಾಂಕಲ್ಲಿ ಅಲ್ಲೆಲ್ಲ ಕಡೆಯೂ ಎಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಅಥವಾ ಈ ಥರ ಒಂದು savings ಅಕೌಂಟು ಎಫ್ ಡಿಗಳಾಗಿರ್ಬೋದು, ಅದೆಲ್ಲ ಪೋಸ್ಟ್ ಆಫೀಸಲ್ಲಿ ಈ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲೆಲ್ಲ ಒಂದಷ್ಟು ಸ್ಕೀಮ್ಗಳಿವೆ. ಆ ಥರದ್ರಲ್ಲೆಲ್ಲ ಹೋಗಿ ಸ್ವಲ್ಪ ಸ್ವಲ್ಪ ನಾನು ಹೇಳಿದ್ನಲ್ಲ, ಒಂದೊಂದು ಕಡೆ ಒಂದೊಂದು ಇಷ್ಟಿಷ್ಟು ಇಂತಿಷ್ಟು ಅಂತ ನಾವು ವಿನಿಯೋಗಿಸ್ಬೇಕು. ಒಂದೇ ಕಡೆ ಇಟ್ಬಿಟ್ಟು ಅಕಸ್ಮಾತ್ ಅದರಲ್ಲಿ ಏರುಪೇರು ಆದರೆ ನಾಳೆ ದಿವಸ ಹೊಟ್ಟೋಗುತ್ತೆ ಎಲ್ಲ ದುಡ್ಡುವೆ. ಅದ್ರ ಬದಲು ಈ ಥರ ಒಂದು ನಾಲ್ಕೈದು ಸೊ ಇದ್ರ ಹತ್ರ ಒಂದು ನಾವು ನಂಬುವಂಥ ಒಂದಷ್ಟು ಗೌರ್ಮೆಂಟ್ ಇದರಲ್ಲಿ savings ಮಾಡಿದ್ರೆ ಖಂಡಿತ ನಮಗೆ ಮುಂದಕ್ಕೆ ಉಪಯೋಗ ಆಗುತ್ತೆ. ಇಂಟ್ರೆಸ್ಟ್ ರೇಟ್ ಕಡಿಮೆಪ್ಪ, ನಾನು ಎಷ್ಟೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಹೊರಗಡೆ ಎಲ್ಲ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಅಂತ ಅಂದ್ಬಿಟ್ಟು ನಾವು ಅಲ್ಲಿ ಕೊಡೋಕೆ ಹೋಗಿ, ಅಲ್ಲಿ ನಾವು ವಿನಿಯೋಗ್ಸೋಕ್ಕೆ ಹೋಗಿ ಗ ದುಡ್ಡು ಹೋಗುತ್ತೆ, ರಿಲೇಷನ್ಶಿಪ್ಪು ಹಾಳಾಗೋಗುತ್ತೆ. ಅದ್ರ ಬದಲು ಈ ಥರ ನಾನು ಹೇಳ್ದಂಗೆ ಪೋಸ್ಟ್ ಆಫೀಸು, ಬ್ಯಾಂಕು, ಸೈಟು, ಸೈಟ್ಗಳು ಅಷ್ಟೇ ಸರಿಯಾಗಿ ನೋಡಿ ಮಾಡಿ ನಾವು ನೀವು ದುಡ್ಡು ಹಾಕಬೇಕು ಅಂತಂದರೆ, ಜಾಗ ತಗೋಬೇಕು ಅಂತಂದರೆ ಎಲ್ಲ ಕರೆಕ್ಟಾಗಿ ಒಂದಲ್ಲ ಎರಡು ಸರಿ ಯೋಚನೆ ಮಾಡಿ ಈ ಥರ ಇನ್ವೆಸ್ಟ್ಕಂಟ್ ಇನ್ವೆಸ್ಟ್ ಮಾಡಿಕೊಂಡ್ರೆ ವಯಸ್ಸಾದಂಥ ಕಾಲದಲ್ಲಿ ಒಂದಷ್ಟು ಪೆನ್ಷನ್ ಬರೋ ಥರ. ಈಗ ಗೌರ್ಮೆಂಟ್ ಅಫಿಷಿಯಲ್ಸ್ ಆದರೆ ಅವ್ರು ರಿಟೈರ್ಡ್ ಆದಮೇಲೆ ಪೆನ್ಷನ್ಸ್ ಪೆನ್ಷನ್ ಬರುತ್ತೆ, ಜೀವನ ಮಾಡ್ಬೋದು. ಆದರೆ ಗೌರ್ಮೆಂಟ್ ಅಫಿಷಿಯಲ್ ಅಲ್ಲದೆ ಇದ್ದವ್ರಿಗೆ ಏನೂ ಇರಲ್ಲ. ಅದಕ್ಕೆ ಅಂತಲೇ ಒಂದಷ್ಟು ಸ್ಕೀಮ್ಗಳಿವೆ. ಗೌರ್ಮೆಂಟ್ ಅಫಿಷಿಯಲ್ಸ್ ಅಲ್ಲದೆ ಇದ್ದವ್ರಿಗೂ ಇವಾಗ ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ ಎಲ್ಲ ರಿಟೈರ್ಮೆಂಟ್ ಪ್ಲ್ಯಾನ್ಸ್ ಅಂತಂದ್ಬಿಟ್ಟು ಎಲ್ ಐ ಸಿಲಿ ಎಲ್ಲ ಒಂದಷ್ಟು ಪ್ಲ್ಯಾನ್ಸ್ ಇದೆ. ಆ ಥರ ಪ್ಲ್ಯಾನ್ಸಲ್ಲಿ ಇವಾಗಲಿಂದ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೋದ್ರೆ, ನೀವು ಮಾಡಿದ್ರೆ, ನೀವು ಯಂಗ್ಸ್ಟರ್ಸ್ ಇದ್ದಂಗೆ ದುಡಿ ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗ್ಲೇ ನೀವು ಇನ್ವೆಸ್ಟ್ ಮಾಡ್ತಾ ಹೋದರೆ ನಿಮ್ಮ ಸಂಬಳದಲ್ಲಿ ಒಂದೊಂದು ಭಾಗ ಇದಕ್ಕೆಲ್ಲ ತೆಗೆದಿಟ್ಕೊಂಡು ನಿಮ್ಮ ಜೀವನಕ್ಕೆ ದಿನನಿತ್ಯಕ್ಕೆ ಏನು ಬೇಕೋ ಅದನ್ನು ಒಂದು ಭಾಗ ಇಟ್ಕೊಂಡು ಮಕ್ಕಳು ಬೆಳ್ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿರ್ಬೋದು ಅಥವಾ ಮಕ್ಕಳು ಮದುವೆಗಾಗ್ಬೋದು, ಅದಕ್ಕೆ ಒಂದಷ್ಟು ತೆಗೆದಿಟ್ಕೊಂಡು ಈ ಥರ ಪ್ಲ್ಯಾನ್ಡಾಗಿ ಜೀವನ ಇಟ್ಕೊಂಡ್ರೆ ವಯಸ್ಸಾದಂಥ ಕಾಲದಲ್ಲಿ ನೆಮ್ಮದಿಯಾಗಿ ಜೀವನ ಕಳೀಬೋದು. ಯಾವಾಗ ಗೊತ್ತಾ ಒಬ್ಬ ವ್ಯಕ್ತಿಗೆ ಮರ್ಯಾದೆ ಸಿಕ್ಕುವಂಥದ್ದು? ಇವಾಗ ಸುಮ್ಮನೆ ನಾವು ಯಾವಾಗಲೂ ಭ್ರಮಾಲೋಕದಲ್ಲೇ ಬದುಕೋ ಬದಲು ವಾಸ್ತವತೆಗೆ ಬಂದು ನೋಡಬೇಕು. ನಾವು ವಾಸ್ತವತೆಗೆ ಬಂದು ಯೋಚನೆ ಮಾಡಿ ನೋಡಿದಾಗ ನಾವು ಒಬ್ರನ್ನ ಬ್ಲೇಮ್ ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ ರೀ. ನಮ್ಮ ಬುದ್ಧಿ ನಮ್ಮ ಕೈಲಿ ಇಟ್ಕೊಂಡು ನಾವು ನಮ್ಮ ಜೀವನನ ಸೆಕ್ಯೂರ್ ಮಾಡ್ಕೊಳ್ದೆ ಎದುರುಗಿರೋರ್ನ ಸಹಾಯ ಮಾಡಿಲ್ಲ ನೀವು ಅನ್ನೋದು ಎಷ್ಟು ಮಟ್ಟಕ್ಕೆ ಸರಿ ಅಲ್ವಾ? ನಾವು ದುಡಿಯೋ ಕಾಲದಲ್ಲಿ, ನಮಗೆ ವಯಸ್ಸಿದ್ದಂಥ ಕಾಲದಲ್ಲಿ ಮೋಜು ಮಸ್ತಿ ಮಾಡಿಬಿಟ್ಟು ಯೋಚನೆನೇ ಮಾಡದೆ ಮುಂದಿನ ಜೀವನದ ಬಗ್ಗೆ ಒಂದು ಸ್ವಲ್ಪ ಅಹಂಕಾರದಿಂದ ಜೀವನ ಸಾಗಿಸಿ ಮನೆಯವ್ರಿಗೂ ಹಿಂಸೆಗಳು ಕೊಟ್ಟು ಒಂದು ಒಂದು ಅದೇ ಯಥೇಚ್ಛವಾಗಿ ಒಂಥರ ಸ್ವೇಚ್ಛಾಚಾರ ಅಂತಾರಲ್ಲ, ಆ ಥರ ಜೀವನ ಮಾಡಿಬಿಟ್ಟು ಒಂದು ಏಜ್ ಆದಂಥ ಕಾಲದಲ್ಲಿ ನಮಗೆ ಮಕ್ಕಳಾಗಲಿಲ್ಲ, ಮಕ್ಕಳು ನಮ್ಮ ಸಹಾಯಕ್ಕೆ ಮಾಡಲಿಲ್ಲ ಅಂತಂದರೆ ನಿಜವಾಗ್ಲೂ ಅದು ದೇವ್ರು ಒಪ್ಪೋ ಮಾತೇ ಅಲ್ಲ. ನಮ್ಮ ಆತ್ಮಸಾಕ್ಷಿನೇ ಕುತ್ಕೊಂಡು ನಾವು ಕೇಳ್ಕೊಂಡ್ರೆ, ನಾವು ಆ ಥರ ದೂರಿದ್ರೆ ಎಷ್ಟು ಸರಿ ಅಲ್ವಾ? ಈಗಿನ ಕಾಲದಲ್ಲಿ ಮಕ್ಳುಗಳು ಪಾಪ ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ಆದರೆ ಅವ್ರನ್ನ ದೂರಬಾರ್ದು ದೂರಬಾರ್ದು, ಅವ್ರ ಮೇಲೆ ಡಿಪೆಂಡ್ ಆಗಬಾರ್ದು ನಿಜವಾಗ್ಲೂ. ಇವಾಗ ನಾಲ್ಕು ಜನನ ನೀವು ಇನ್ನೊಂದು ಮಾಡ್ತಾರೆ ಕೆಲವೊಂದು ಜನ, ಬ ಒಂದಷ್ಟು ಜನನ ಕೂರಿಸ್ಬಿಟ್ಟು ನಾವು ಕೇಳ್ಬಿಡ್ತೀವಿ, ನಮ್ಮ ಮಕ್ಕಳು ನಮ್ಗಾಗಲ್ಲ, ನಮ್ಮ ಮಕ್ಕಳು ನಮ್ಗೆ ಸಹಾಯ ಮಾಡ್ತಿಲ್ಲ. ಹೌದು, ಕೇಳ್ದಂಥ ಜನಗಳೇನು ಮಾಡ್ತಾರೆ, ಅಯ್ಯೋ ವಯಸ್ಸಾಗೋಯ್ತು ಪಾಪ ಅವ್ರಿಗೆ, ನೋಡಿ ಮಕ್ಕಳು ನೋಡ್ಕೋತಾನೇ ಇಲ್ಲ ಅಂತ ಮಕ್ಕಳನ್ನ ದೂರ್ತಾರೆ ಹೊರತು ಅವರು ಅವಾಗ ಎಷ್ಟು ಅವ್ರಿಗೆ ನಿರ್ಲಕ್ಷ್ಯವಾಗಿ ಜೀವನ ಮಾಡಿರ್ತಾರೋ ಅದೆಲ್ಲ ಗಣನೆಗೆ ಬರೋದೇ ಇಲ್ಲ. ಅಯ್ಯೋ ಪಾಪ ಅವ್ರಿಗೆ ವಯಸ್ಸಾಗಿದೆ, ಅವ್ರನ್ನ ಮಕ್ಕಳು ನೋಡ್ಕೋತಿಲ್ಲ, ಈ ಥರ ಬರುತ್ತೆ. ಅದಕ್ಕೆ ನಮ್ಮ ಬುದ್ಧಿನ ನಾವು ಕೈಯಲ್ಲಿ ಇಟ್ಕೊಂಡು ಮುಂದೆ ನಾವು ವೃದ್ಧಾಪ್ಯದಲ್ಲಿ ಯಾವ ಥರ ಜೀವನ ಮಾಡಬೇಕು, ಯಾವ ಥರ ಒಬ್ರಿಗೆ ಹೊರೆ ಆಗದೆ ಇರೋಂಗೆ ಜೀವನ ಮಾಡಬೇಕು ಅಂತ ಇವಾಗಲಿಂದನೇ ಯೋಚನೆ ಮಾಡಿ ನಾವೊಂದಷ್ಟು ದುಡ್ಡನ್ನ ಸೇ ನಾವೊಂದು ನಮ್ಮ ಮಕ್ಳಿಗೆ ನಮ್ಮ ಮೊಮ್ಮಕ್ಳಿಗೆ ಒಂದು ನಾಲ್ಕು ಕಾಸು ಕೊಡೋಂಗಿರ್ಬೇಕೇ ಹೊರತು ಈ ಥರ ಹಿಂಗೆ ಕೇಳೋಂಗಿರಬಾರ್ದು ರೀ. ನಿಜವಾಗ್ಲೂ ಅದು ನಮ್ಮ ಮನ್ಸಿಗೆ ಎಷ್ಟು ಹಿಂಸೆ ಆಗುತ್ತೆ ಅನ್ನೋದು ನಾನು ನಿಜವಾಗ್ಲೂ ನಾನು ನೋಡಿದ್ದೀನಿ, ಇದನ್ನೆಲ್ಲ ನಾನು ನೋಡಿದ್ದೀನಿ. ಕೆಲವೊಂದು ಸಂಬಂಧಗಳು ಹೆಂಗೆ ಅಂತಂದರೆ ತುಂಬ ನಂಬಿರ್ತಾರೆ, ಅಂಥವರೇ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿರ್ತಾರೆ, ನಮ್ಮ ಆಸ್ತಿಗಳನ್ನೇ ನಮ್ಗೆ ಕೊಡದೆ ಅನ್ಯಾಯ ಮಾಡಿಬಿಟ್ಟಿರ್ತಾರೆ. ಈಗಿನ ಪ್ರಪಂಚ ಏನೇನು ಆಗ್ತಿದೆ, ಯಾವ್ಯಾವ ರೀತಿ ಮೋಸ ಮಾಡ್ಬೋದೋ ಆ ರೀತಿ ಎಲ್ಲ ಮೋಸ ಮಾಡಿ ಏನೋ ಇಲ್ಲೇ ಅವರು ಭೂಮಿ ಮೇಲೆ ಜಾಂಡ ಹೊಡ್ಕೊಂಡು ಕೂತಿರ್ತೀವಿ ನಾವು, ನಮಗೂ ಇರಲಿ ನಮ್ಮ ಮಕ್ಳಿಗೂ ಇರಲಿ ನಮ್ಮ ಮೊಮ್ಮಕ್ಳಿಗೂ ಇರಲಿ ಅನ್ನೋ ಮೆಂಟ್ಯಾಲಿಟಿ ಬೆಳೆಸ್ಕೊಂಬಿಟ್ಟು ಬೇರೆಯವ್ರದ್ದು ಆಸ್ತಿನೆಲ್ಲ ನುಂಗೋಕೆ ನೋಡೋದು, ಮೋಸ ಮಾಡೋದು, ಈ ಥರದ್ದೆಲ್ಲ ಜಾಸ್ತಿ ಆಗ್ತಿದೆ. ಅದಕ್ಕೋಸ್ಕರ ನಮ್ಮ ಬುದ್ಧಿ ನಾವು ಕೈಲಿಟ್ಕೊಂಡು ನಾನು ಹೇಳ್ದಂಗೆ ಇವಾಗ ಪಪ್ ವಿಡಿಯೋ ನೋಡ್ತಾ ಇರೋದ್ರಲ್ಲಿ ನೋಡ್ತಾ ಇರೋರಲ್ಲಿ ಯಾರು ಯಂಗ್ ಜನ್ರೇಷನ್ಸ್ ಏನಾದರೂ ಇದ್ದರೆ ದಯವಿಟ್ಟು ನೀವು ಇವಾಗಲಿಂದನೇ ನಿಮ್ಮದು savings ನ ಸ್ಟಾರ್ಟ್ ಮಾಡಿಕೊಂಡು ಪ್ಲ್ಯಾನ್ಡಾಗಿ ಒಂದು ಟೈಮ್ ಟೇಬಲ್ ಇದಾಕೊಂಡು ಒಂದು ಲೆಕ್ಕಾಚಾರವಾಗಿ ನಾನು ಹೇಳಿದ್ನಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮದುವೆಗೆ, ನಮಗೆ ವಯಸ್ಸಾದಂಥ ಕಾಲಕ್ಕೆ, ನಮಗೇನಾದರೂ ಹೆಲ್ತ್ ಇಶ್ಯೂಸ್ ಬಂದರೆ ಈ ಥರ ಎಲ್ಲ ಪ್ಲ್ಯಾನ್ಡಾಗಿ ಒಂದಷ್ಟು savings ಗಳನ್ನ, ಅದು ಗೊತ್ತಿರೋಂಥ ಒಳ್ಳೆ ಗೌರ್ಮೆಂಟ್ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ಪೋಸ್ಟ್ ಆಫೀಸ್ಗಳಲ್ಲಾಗಲಿ ಈ ಥರದ್ದು ಶಾಖೆಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಬಂದರೆ ಮುಂದಕ್ಕೆ ವಯಸ್ಸಾದಂಥ ಕಾಲಕ್ಕೆ ನಾವು ನೆಮ್ಮದಿಯಾಗಿರ್ಬೋದು, ನಮ್ಮ ನಮ್ದಂಥ ನಮ್ಮ ಮಕ್ಳುಗಳು ಕೂಡ ನೆಮ್ಮದಿಯಾಗಿರ್ತಾರೆ. ಅದ್ರ ಬಿ ಅದು ಬಿಟ್ಬಿಟ್ಟು ನಾನು ಒಂದು ಮೊನ್ನೆ ಯಾವುದೋ ಒಂದು ಇದ್ರಲ್ಲಿ ನೋಡ್ತಾ ಇದ್ದೆ, ಒಬ್ರು ಒಬ್ಬರು ಸುಮಾರು ಒಂದು ಎಪ್ಪತ್ತು ವರ್ಷ ಆಗಿದೆ ಅಂತ ಅನ್ಸುತ್ತೆ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು ಅವರು ಅಂತಂದರೆ, ನಿಮ್ಮ ನೀವು ಒಬ್ಬರೇ ಇದ್ದೀರಲ್ಲ ಯಾಕೆ ನೀವು ಮಕ್ಳ ಮನೆಗೆ ಹೋಗಲ್ವಾ ಅಂತ ಕೇಳಿದ್ರೆ ಅವ್ರು ಏನು ದೂರಲಿಲ್ಲ, ದೂರ್ತಾ ಇಲ್ಲ. ಯಾಕೆ ಅಂದರೆ ಅವ್ರಿಗೆ ಅವ್ರ life ಸ್ಟೈಲ್ ಹೆಂಗೆ ಇಟ್ಕೋಬೇಕು ಹಂಗೆ ಇಟ್ಕೊಂಡಿದ್ರು ಅವರು. ಅದಕ್ಕೋಸ್ಕರ ಅವ್ರು ಎಷ್ಟು ಬ್ರೇವಾಗಿ ಮಾತಾಡ್ತಿದ್ರು ಅಂದರೆ, ನೀವು ಎಲ್ಲ ನೋಡಿರ್ತೀರೋ ಏನೋ ಅಜ್ಜಿ ಇಂಟರ್ವ್ಯೂನ, ನಂಗೆ ತುಂಬ ಖುಷಿ ಆಯಿತು, ಆ ಥರ ಇರಬೇಕು ಅಂತ ಅನ್ನಿಸ್ತು. ಏನಂದರೆ, ಯಾಕೆ ನೀವು ಒಬ್ಬರೇ ಇದ್ದೀರಾ, ಮಗನ ಮನೆಗೆ ಹೋಗಲ್ವಾ ಅಂತಂದರೆ, ಅವ್ರು ಕರೀತಾರೆ, ಮಕ್ಳಿಗೆ ಇಷ್ಟ ಜೊತೇಲಿ ಬಂದಿರಲಿ ಅಂತ, ಆದರೆ ನಾನೇ ಹೋಗಲ್ಲ, ನನ್ನ ಕೈಲಾಗೋ ತನಕ ನಾನು ಸ್ವತಂತ್ರವಾಗಿರಬೇಕು, ಅದಕ್ಕೆ ಹೋಗ್ತಾ ಇಲ್ಲ, ದೂರ್ಲಿಲ್ಲ ಮಕ್ಕಳನ್ನ. ಆಮೇಲೆ ನೀವು ಹೆಂಗೆ ಜೀವನ ಕಳೀತಾ ಇದ್ದೀರಾ ಇವಾಗ, ಒಬ್ಬರೇ ಅಲ್ವಾ, ಬೇಜಾರಾಗಲ್ವಾ ಅಂದರೆ, ಯಾಕೆ ಬೇಜಾರು, ಯಾ ಇದು ಅದೇನಪ್ಪ ಏನು ಯಾವಾಗಲೂ ಕೂತ್ಕೊ ಸುಮ್ಮನೆ ಕೂತಿದ್ರೆ ಮಾತ್ರ ನಾವು ಬೇಜಾರು, ಯೋಚನೆ, ರೋಗ ಈ ಥರದ್ದೆಲ್ಲ ಬರುತ್ತೆ. ನಾನು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀನಿ, ಬೆಳಗ್ಗೆ ಎದ್ದು ವಾಕಿಂಗ್ ಹೋಗ್ತೀನಿ, ನನ್ನದೇ ಒಂದಷ್ಟು ಫ್ರೆಂಡ್ ಸರ್ಕಲ್ ಇದೆ, ಒಂದು ಚಿಕ್ಕದೊಂದು ಫ್ರೆಂಡ್ ಸರ್ಕಲ್ ಇದೆ, ಅವ್ರ ಜೊತೆ ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಟ್ರಿಪ್ ಹೋಗ್ತಾ ಇರ್ತೀನಿ. ನನ್ನ ಅಡುಗೆ ನಾನೇ ಮಾಡ್ಕೊಂಡು ತಿಂತೀನಿ, ಮೂರೊತ್ತು ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀನಿ, ಬೇಕು ಅಂದಾಗ ಮೊಮ್ಮಕ್ಕಳನ್ನ ಕರೆಸ್ಕೋತೀನಿ, ನಾನು ಹೋಗಿ ಒಂದು ನಾಲ್ಕು ದಿವಸ ಇದ್ದು ಬರ್ತೀನಿ ಮಗನ ಮನೇಲಿ.
ಯಾಕೆ ಬೇಜಾರಾಗುತ್ತೆ? ಏನು ಬೇಜಾರಿಲ್ಲ. ಆಮೇಲೆ ದುಡ್ಡು ಕಾಸಿಗೆಲ್ಲ ದುಡ್ಡು ಕಾಸಿಗೆಲ್ಲ ನಾನು ದುಡಿವಾಗಲೇ ನನಗೇನು ಬೇಕು ನಾನು ಅದನ್ನೆಲ್ಲ ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೆ, ಯಾವ್ಯಾವ ಟೈಮ್ಗೆ ಏನೇನು ಬೇಕು ಅಂತ. ಇವಾಗ ನಾನು ನನ್ನ ಮೊಮ್ಮಕ್ಳಿಗೆ ಒಂದು ಸ್ವಲ್ಪ ದುಡ್ಡು ಕೊಡ್ತೀನೇ ಹೊರತು ನಾನು ಯಾರ ಹತ್ರನೂ ದುಡ್ಡನ್ನ ಕೇಳೋಂಗೆ ನನ್ನ ಜೀವನ ಶೈಲಿನ ನಾನು ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು. ಎಲ್ಲ ನಮ್ಮ ಕೈಲೇ ಇದೆ, ಒಂದು ಸ್ವಲ್ಪ ವಿಷಯ ದೇವ್ರ ಕೈಲೂ ಇದೆ, ಎಲ್ಲ ದೇವ್ರ ಇಚ್ಛೆ. ಆದರೂ ನಮ್ಮ ಕೈಲೂ ಒಂದಷ್ಟು ವಿಷಯಗಳು ನಾವು ಯೋಚನೆ ಮಾಡಿ ಒಂದಷ್ಟು ಡಿಸಿಷನ್ಗಳನ್ನ ತಗೋಬೋದಲ್ವಾ. ಅದಕ್ಕೋಸ್ಕರ ಇಷ್ಟೆಲ್ಲ ಮಾತಾಡ್ತಿದ್ದೀರಲ್ಲ, ಇಷ್ಟೆಲ್ಲ ಹೇಳ್ತಿದ್ದಾರಲ್ಲ, ಇವರೇನೋ ಫುಲ್ಲು ಸೆಕ್ಯೂರ್ ಮಾಡ್ಕೊಂಬಿಟ್ಟಿರ್ಬೇಕು ಜೀವನನ ಅಂತ ಅನ್ಕೋಬೇಡಿ. ನಾನು ಎಲ್ಲ ಅದೇ ಥರ, ನನ್ನ ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನೀವು, ನಾನು ಅದೇ ಥರ ಎಲ್ಲ ಸೆಕ್ಯೂರ್ ಮಾಡಿಟ್ಟಿದ್ದೆ ನಿಜವಾಗ್ಲೂ. ಒಂದು ಇನ್ಶೂರೆನ್ಸ್ ಆಗಿರ್ಬೋದು, ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಈ ಥರ ರಿಟೈರ್ಮೆಂಟ್ ಪ್ಲ್ಯಾನ್ದಾಗಿರ್ಬೋದು, ಆಮೇಲೆ ಈ ಥರ ಎಲ್ಲ ಥರದ್ದನ್ನು ನಾನು ಯಾವ್ಯಾವ ಏಜ್ಗೆ ಏನೇನು ಬೇಕು ಅದನ್ನೆಲ್ಲ, ಯಾಕೆಂದರೆ ನಾನು ಸ್ವಲ್ಪ ದಿವಸ ಎಲ್ ಐ ಸಿಲಿ ವರ್ಕ್ ಮಾಡ್ತಿದ್ದಿದ್ದರಿಂದ ಈ ಥರ ಎಲ್ಲ ಒಳ್ಳೊಳ್ಳೆ ಒಂದಷ್ಟು ಪಾಲಿಸಿನ ತೊಗೊಂಡಿದ್ದೆ ನಾನು. ಆರು ಪಾಲಿಸಿ ತೊಗೊಂಡಿದ್ದೆ. ಜೀವನ ಆನಂದು, ಎಂಡೋಮೆಂಟು, ಜೀವನ್ ರೇಖಾ, ಅದು ಹೆಲ್ತಿಗೆ ಸಂಬಂಧಪಟ್ಟದ್ದು, ಈ ಥರ ಎಲ್ಲ ಒಂದಷ್ಟು ಆರು ಪ್ಲ್ಯಾನ್ ತೊಗೊಂಡಿದ್ದೆ. ಅನಿವಾರ್ಯ ಕಾರಣಗಳಿಂದ ನಾನು ಮಧ್ಯೆ ನಿಲ್ಲಿಸ್ ನಿಲ್ಲಿಸ್ಬಿಟ್ಟೆ, ಕಟ್ಟೋಕ್ಕಾಗಲಿಲ್ಲ. ಪೋಸ್ಟ್ ಆಫೀಸಲ್ಲೂ ಅಷ್ಟೇ, ನಾನು ನಿಮ್ಗೆ ಯಾ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನಾನು ಅದೇ ಥರ ಮಾಡಿದ್ದೆ, ಮಾಡಿ ನಾನು ಉಳಿಸ್ಕೊಳಕ್ಕಾಗಲಿಲ್ಲ. ನಾನು ಹೇಳಿದ್ನಲ್ಲ, ಕೆಲವೊಂದು ನಮ್ಮ ಇಚ್ಛೆ ಇದ್ದರೆ ಕೆಲವೊಂದು ದೈವೇಚ್ಛೆ, ಆದರೆ ನಮ್ಮ ಪ್ರಯತ್ನ ನಾವು ಪಟ್ಟಿರ್ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ನಾನು ಆ ಥರದ್ದೆಲ್ಲ ಪ್ರಯತ್ನ ಪಟ್ಟಿದ್ದೆ. ಅದೆಲ್ಲ ಹೇಳ್ದ್ನಲ್ಲ, ನಾವು ಹಿಂಗೆ ಕರೆಕ್ಟಾಗಿ ಹೋಗ್ತಾ ಇರ್ತೀವಿ ವೆಹಿಕಲಲ್ಲಿ, ತುಂಬ ಕೇರ್ಫುಲ್ಲಾಗೇ ಹೋಗ್ತಾ ಇರ್ತೀವಿ ನಾವು, ಯಾವುದೇ ಆಕ್ಸಿಡೆಂಟ್ ಮಾಡಬಾರ್ದು ಮಾಡ್ಕೋಬಾರ್ದು ಅಂತ. ಆದರೆ ಅಕ್ಕಪಕ್ಕ ಬರೋ ವೆಹಿಕಲ್ಲು, ಹಿಂದೆಯಿಂದ ಬರೋ ವೆಹಿಕಲ್ಲು, ಮುಂದೆಯಿಂದ ಬರೋ ವೆಹಿಕಲ್ಲು, ಅವ್ರಿಗೂ ಅದೇ ಪರಿಜ್ಞಾನ ಇದ್ರೇನೋ ನಾವು ಸೇಫಾಗಿ ಹೋಗ್ಬೋದು. ಆ ಥರ ಅಕ್ಕಪಕ್ಕ ಹಿಂದೆ ಮುಂದೆ ಬರೋ ವೆಹಿಕಲ್ಸು ಅವರೊಂದು ಸ್ವಲ್ಪ ಎಡವಟ್ಟು ಮಾಡಿಕೊಂಡ್ರೂ ನಾವು ಕರೆಕ್ಟಾಗಿ ಹೋಗ್ತಿದ್ರು ನಮಗೂ ತೊಂದರೆ ಆಗುತ್ತಲ್ವ, ಹಾಗೆ ತೊಂದರೆ ಆಯಿತು ಮಧ್ಯ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾರೇ ಆಗಿರ್ಬೋದು, ಒಂದು ಫ್ಯಾಮಿಲಿ ಅಂತಂದಾಗ ಫ್ಯಾಮಿಲಿ ಬಗ್ಗೆ ನಿಜವಾಗ್ಲೂ ಕನ್ಸರ್ನ್ ಇರೋ ಇರೋ ಇರೋವಂಥವ್ರು ಒಬ್ಬರೇ ಅಲ್ಲ, ಒಂದು ಕೈ ಸೇರಿದ್ರೆ ಯಾವತ್ತೂ ಚಪ್ಪಾಳೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಗಂಡ ಹೆಂಡ್ತಿ ಇಬ್ಬರು ಕೂತ್ಕೊಂಡು ಡಿಸ್ಕಸ್ ಮಾಡಿ, ದುಡಿಯೋ ವಯಸ್ಸಿನಲ್ಲಿ ನೀವು ಇಬ್ಬರು ಪ್ಲ್ಯಾನ್ ಮಾಡಿ, ಒಬ್ಬರು ಗೊತ್ತಿಲ್ದಂಗೆ ಒಬ್ಬರು ಅಂತಲ್ಲ, ಇಬ್ಬರೂ ಪ್ಲ್ಯಾನ್ ಮಾಡಿ ಒಂದಷ್ಟು ಈ ಥರ ಇನ್ವೆಸ್ಟ್ಕಂಟ್ ಇನ್ವೆಸ್ಟ್ಕಂಟ್ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡ್ಕೊಳ್ಳೋದ್ರಿಂದ ನಾವು ವಯಸ್ಸಾದಂಥ ಕಾಲದಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಮಕ್ಳಿಗೂ ಹೊರೆ ಅನ್ಸ ಹೊರೆ ಆಗಲ್ಲ, ಅವ್ರಿಗೂ ಒಂಥರ ಹಿಂಸೆ ಜಿಗುಪ್ಸೆ. ಪ ಈಗಿನ ಜನ್ ಈಗಿನ ಕಾಲದಲ್ಲಿ ಗೊತ್ತು ಎಷ್ಟು ಪ್ರೆಷರ್ ಇರುತ್ತೆ ಕೆಲಸ ಮಾಡೋರಿಗೆ, ಆ ಕೆಲಸದ ಪ್ರೆಷರು, ಅವ್ರ ಫ್ಯಾಮಿಲಿ ಪ್ರೆಷರು, ಜೊತೆಗೆ ಇನ್ನೊಬ್ಬರು ಪ್ರೆಷರು, ಫ್ಯಾ ಜೀವನದ್ದನ್ನು ಅವರು ತಗೋಬೇಕು ಅಂತಂದರೆ ಎಷ್ಟು ಕಷ್ಟ ಅಲ್ವಾ. ಅವ್ರ ಜಾಗದಲ್ಲೇ ನಾವು ನಿಂತು ನೋಡಿದಾಗ ನಾವು ಅದೇ ಥರ ಮಾಡೋಕ್ಕೆ ಸಾಧ್ಯನಾ? ನಮಗೂ ತೊಂದರೆ ಆಗುತ್ತೆ ಅಂತ ನಾವು ಅನ್ ಅನ್ಕೋಬೇಕು.
ನಮಗೂ ತೊಂದರೆ ಆಗುತ್ತಲ್ವ ಅವ್ರ ಜಾಗದಲ್ಲಿ ನಾವು ನಿಂತು ನೋಡಿದಾಗ. ನಿಜ ನಮಗೂ ಅದೇ ಪರಿಸ್ಥಿತಿ ಇದ್ದರೆ ನಮ್ಮ ಕೈಲಿ ನಾವು ಮ ನಮಗೂ ಎಷ್ಟು ಟೆನ್ಷನ್ ಆಗುತ್ತೆ, ಎಷ್ಟು ಹಿಂಸೆ ಆಗುತ್ತೆ ಅಲ್ವಾ. ಹಾಗೇನೆ ನಾವು ಅವ್ರ ಜಾಗದಲ್ಲಿ ಯೋಚನೆ ಮಾಡಿ ಒಳ್ಳೊಳ್ಳೆ ಡಿಸಿಷನ್ಗಳನ್ನ ತಗೋಬೇಕಾಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಯಾರಾದರೂ ಹೊಸ್ದಾಗಿ ಇವಾಗ ಅರ್ನಿಂಗ್ ಸ್ಟಾರ್ಟ್ ಮಾಡಿರೋರಾಗಿರ್ಬೋದು, ಇವಾಗ ಜೀವನ ಸ್ಟಾರ್ಟ್ ಮಾಡ್ತಿ ಜೀವನ ಸ್ಟಾರ್ಟ್ ಮಾಡ್ತಿರೋದು ಅಂದರೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಯಂಗ್ ಏಜಲ್ಲೇ ಇವಾಗ ದುಡಿ ದುಡಿತಾ ಇರ್ತೀರಲ್ವಾ, ದಯವಿಟ್ಟು ನೀವು ಈ ಥರ ಪ್ಲ್ಯಾಂಡಾಗಿ ಒಂದಷ್ಟು ಇನ್ಕಮ್ಗಳನ್ನ ಸಪ್ ಸಪ್ರೇಟಾಗಿ ಸೇವ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ಆಮೇಲೆ ಮುಂದಕ್ಕೆ ನೆಮ್ಮದಿ ಆದ ಆದಷ್ಟು ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ಒಂದು ಸುಗಮವಾದಂಥ ದಾರಿ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಎಷ್ಟು ಜನ ಯಾರಾದರೂ ಏನೋ ಇವಾಗ ಪೋಸ್ಟ್ ಆಫೀಸಲ್ಲೆಲ್ಲ ಒಳ್ಳೊಳ್ಳೆ ಸ್ಕೀಮ್ಗಳಿವೆ, ಒಂದಷ್ಟು ಇನ್ ಒಳ್ಳೊಳ್ಳೆ ಸ್ಕೀಮ್ಗಳನ್ನ ತಿಳಿಸ್ತಾ ಹೋಗ್ತೀನಿ ಮುಂದಿನ ವೀಡಿಯೋಗಳಲ್ಲಿ. ಫ್ರೀ ಆಗಿದ್ದಾಗ ಹಳೆ ವೀಡಿಯೋಗಳನ್ನೆಲ್ಲ ಫ್ರೀ ಆಗಿದ್ದಾಗ ಹೋಗಿ ನೋಡಿ. ಏನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ನಾನು ಹೇಳಿರೋ ಹೇಳಿರೋ ವಿಷಯದ ಬಗ್ಗೆ ಯೋಚನೆ ಮಾಡಿ, ಆಯಿತಾ? ನಮಸ್ಕಾರ.